ಎಂ ಎಲ್ ಎಂತ ಹೇಳಿದಾರೆ ಗೋಪಾಲ್ ಕೃಷ್ಣ ಬೀಳು ಅಂತ ಹೇಳಿದ್ದಾರೆ ಆ ಮನುಷ್ಯ ಯಾರು ನನಗೆ ಗೊತ್ತಿಲ್ಲ ನಮ್ಮ ನನ್ನ ಕ್ಷೇತ್ರದೂ ಅಲ್ಲ ಪಿ ಟಿ ಸಿ ಕಾರ್ಯ ಇದರಲ್ಲಿ ಇರೋದಂತೆ ಎಲ್ಲಿ ತಾಳಗೊಪ್ಪ ಅವನ ಮೇಲೆ ಹಲವಾರು ಕೇಸುಗಳು ಇರೋದ್ರಿಂದ ತಾನು ವ್ಯಕ್ತಿ ಯಾರದೋ ಮೇಲೆ ಹೇಳಕ್ಕೆ ಒತ್ತಡ ಮಾಡಕ್ಕೆ ಆ ಥರ ಮಾಡಿರ್ಬೋದು ನನಗೆ ಗಮನಕ್ಕೆ ಗೊತ್ತಿಲ್ಲ ನನಗೆ ಅವ್ನು ಫೋನು ಮಾಡಲಿಲ್ಲ ನಾನು ಪರಿಚಯನೂ ಇಲ್ಲ ನನಗೆ ಅವನ್ ಗೊತ್ತೂ ಇಲ್ಲ ಸುಮ್ಮನೆ ಅಪಾದನೆ ಮಾಡಿದ್ದಾನೆ ಕೇಸ್ ಆದ ನಂತರ ಕೋರ್ಟಲ್ಲಿ ಏನಿದೆ ನೋಡ್ಕೊಡ್ತೀನಿ ಆದ ನಂತರ ಅವನ ಮೇಲೆ ಏನು ಮಾಡ್ಬೇಕು ಅನ್ನೋದು ನಾವು ನ್ಯಾಯಾಲಯದಲ್ಲಿ ಏನು ಮಾಡಬೇಕು ತೀರ್ಮಾನ ಮಾಡ್ತೀವಿ ನೀವು ಈಗಾಗಲೇ ಮನಷ್ಟು ಮೊಕದ್ದಮೆಯನ್ನು ಹಾಕ್ತೀನಿ ಅನ್ನೋ ಒಂದು ಹೇಳಿಕೆ ಕೊಡ್ತೀವಿ ಇದು ಆಗಬೇಕಲ್ಲ ಇದು ಮುಗಿದ ಮೇಲೆ ಏನು ಮಾಡ್ಬೇಕು ಅನ್ನೋದನ್ನ ಲಾಯರ್ ಕನ್ಸಲ್ಟ್ ಮಾಡಿ ಮುಂದೆ ಏನು ಮಾಡಬೇಕು ಮಾಡ್ತೀನಿ ಯಾಕಂದರೆ ಅವನಿಗೂ ನನಗೆ ಕನ್ಸಲ್ಟ್ ಇಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅವೆಲ್ಲ ಇಲ್ಲಿ ಅವನಲ್ಲೇ ಎಲ್ಲ ಅವನು ತಾಳ್ಕೋಬೋದು ಸೊರಬ ಕ್ಷೇತ್ರಕ್ಕೆ ಸೇರ್ತಾನೆ ಆ ಹುಡುಗಿ ಯಾವುದೋ ಒಂದು ಕೇಸಲ್ಲಿದೆ ಆ ಹುಡುಗಿನೂ ಸೊರಬ ಕ್ಷೇತ್ರದವಳು ಆ ಹುಡುಗಿ ನಮ್ಮ ರಿಲೇಷನ್ ಅಲ್ಲ ಯಾರೂ ಇಲ್ಲ ನನಗೇನು ಸಂಬಂಧ ಇಲ್ಲ ಇದಕ್ಕೆ ಸುಮ್ಮನೆ ಆಪಾದನೆ ಮಾಡಿದ್ದಾನೆ ಅಥವಾ ಯಾರೋ ಬೇರೆ ಮಾಡಿದ್ದಕ್ಕೆ ಶಾಸಕರು ಶಾಸಕರು ಕಡೆ ಅಂದಿದನೋ ಗೊತ್ತಿಲ್ಲ ಒಟ್ಟು ನನಗೇನು ಯಾವುದೇ ಅದ್ರ ಬಗ್ಗೆ ಮಾಹಿತಿ ಬಂದಿಲ್ಲ ಹೇಳಿಕೆ ಅವ್ನು ಕೊಟ್ಟಿದ್ದಾನೆ ಇವತ್ತು ನಮ್ಮ ಡಿ ಎಸ್ ಪಿಗಳು ಅದೇ ಸಂಬಂಧಪಟ್ಟವರು ಏನಿದೆ ಅವ್ನ ಮೇಲೆ ಏನು ಕೇಸಿದೆ ಅವನ ಹುಡುಗಿ ಮನೆ ಹೋಗಿ ಗಾಂಜಾ ಬಿಸಾಕಿ ಅಲ್ಲಿ ಸಿಕ್ಕಾಕೋ ಬಿದೆಯನ್ನೋಕ್ಕೆ ಸಿ ಸಿ ಟಿ ವಿಯಲ್ಲಿ ಸಿಕ್ಕಾಕೊಂಡಿದ್ದಾನೆ ಅದೇನೋ ನಂಗೆ ಗೊತ್ತಿಲ್ಲ ಇಪ್ಪತ್ತೆರಡರಲ್ಲಿ ಏನೋ ಆಗಿದೆ ಅಂತ ನಾನು ಇಪ್ಪತ್ತೆರಡರಲ್ಲಿ ನಾನು ಇರಲೇ ಇಲ್ಲ ವಿದೇಶ ಪ್ರವೇಶದಲ್ಲಿದ್ದೆ ನಾನು ಹನ್ನೊಂದರಿಂದ ಇಪ್ಪತ್ತೊಂಬತ್ತರದ್ದು ವಿದೇಶ ಪ್ರವೇಶ ಇರೋದ್ರಿಂದ ಅವನು ಯಾರು ಏನು ಅಂತೂ ಗೊತ್ತಿಲ್ಲ ಒಟ್ಟು ಶಾಸಕ ಅಂತ ಹೇಳಿದಾನಂತೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಜಡ್ಜ್ ಅವರು ನಮಗೇನಂತ ಕೊಟ್ಟಿದ್ರೆ ಎಮ್ ಎಲ್ ಎ ಕಡೆ ಅವರು ಕಾಂಗ್ರೆಸ್ ಎಮ್ ಎಲ್ ಎ ಪ್ಲಸ್ ಈ ಪೊಲೀಸ್ ಎಲ್ಲ ದುಡ್ಡು ಕೇಳಿಸಿದ್ರು ಸರ್ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀವು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಅಂತ ಹೇಳಿ ಊರಲ್ಲಿ ಇರೋ ಬಿಡ್ತಾ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಸರ್ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್ ಅದಕ್ಕೆ ಒನ್ ನಾಟ್ ಸೆವೆನ್ ಅಂತ ಏನೋ ಹಾಕಿದಾರೆ ಅಂತ ಸರ್ ಸುಮ್ನೆ ಫಾಲ್ಸ್ ಕಂಪ್ಲೇಂಟ್ ಆಗ್ತಾನೆ ಇದಾರೆ ಸರ್ ಆಮೇಲೆ ಏನೋ ರೌಡಿ ಶೀಟರ್ ಆಗ್ತಾರೆ ಬನ್ನಿ ಬನ್ನಿ ಅಂತ ನಮ್ಮ ನಾನು ಇದ್ದಾರೆ ಸರ್ ಯಾವ ಯಾವ ಪೊಲೀಸ್ ಸ್ಟೇಷನ್ ಸರ್ ಸಾಗರ ಸರ್ ಎಸ್ಪಿ ಗೋಪಾಲಕೃಷ್ಣ ನಾಯಕ್ ಅಂತ ಹೇಳಿ ಸರ್ ನೋಡ್ಬಿಟ್ಟು ದಿಸ್ ಇಸ್ ದಿಗೇಷನ್ ಇಸ್ ಕರೆಕ್ಟ್ ಹೋಟೆಲ್ ಬಿಟ್ಟು ಹೋಗಲ್ಲ ಕೆಪಿಟಿಲ್ ಹೋಗಿ ಕೆಲಸ ಮಾಡ್ತಾ ಇಲ್ವಾ ಸರ್ ಸಸ್ಪೆಂಡ್ ಮಾಡಿಸ್ಬೇಕಂತ ಮಾಡಿದಾರೆ ಏನಾಗಿದೆ ಗೊತ್ತಾಗ್ತಿಲ್ಲ ಸರ್ ಹೊರಗಡೆ ಮತ್ತೇನಾರು ರೌಡಿ ಶೀಟ್ ಆಗ್ತದ ನಾಳೆ